Welcome back. ಚಿಕ್ಕಮಗಳೂರಿನ ಮೂಡಿಗೆರೆಯಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆ ಸುರಿದಿದೆ. ಚಾಲಕನ ನಿಯಂತ್ರಣ ತಪ್ಪಿ ಕಾರೊಂದು ನದಿಗೆ ಬಿದ್ದಿರುವಂತಹ ಘಟನೆ ನಡೆದಿದೆ. ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ಮೂರರಲ್ಲಿರುವಂತಹ ಹೇಮಾವತಿ ನದಿ, ಚಾಲಕನ ನಿಯಂತ್ರಣ ತಪ್ಪಿ ನದಿಗೆ ಬಿದ್ದಿದೆ ಕಾರು. ಬಣಕಲ್ ಸಮೀಪದ ಚಕಮಕ್ಕಿ ಬಳಿ ಒಂದು ದೊಡ್ಡ ದುರಂತ ತಪ್ಪಿದೆ. ಹಗ್ಗ ಕಟ್ಟಿ ನದಿಗೆ ಇಳಿದು ಕಾರ್ನಲ್ಲಿದ್ದಂಥವರನ್ನ ರಕ್ಷಿಸಲಾಗಿದೆ. ಪ್ರಾಣಾಪಾಯದಿಂದ ಸದ್ಯ ನಾಲ್ವರು ಪ್ರವಾಸಿಗರು ಪಾರಾಗಿದ್ದಾರೆ. ನದಿಗೆ ಬಿದ್ದಂಥ ಕಾರನ್ನ ಹೊರ ತೆಗೆಯೋದಕ್ಕೆ ಹರಸಾಹಸ ಪಟ್ಟಿದ್ದಾರೆ. ಚಿಕ್ಕಮಗಳೂರಿನ ಮೂಡಿಗೆರೆ ಏನಿದೆ ಅಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಧಾರಾಕಾರ ಮಳೆಗೆ ನಾನಾ ಅವಾಂತರಗಳ ಸುರಿಮಳೆನೇ ಅಲ್ಲಿ ಸುರಿತಾ ಇದೆ. ಚಾಲಕನ ನಿಯಂತ್ರಣ ತಪ್ಪಿ ಕಾರು ನದಿಗೆ ಬಿದ್ದಿರುವಂಥ ಘಟನೆ ನಡೆದಿದೆ. ಸದ್ಯ ಹಗ್ಗ ಕಟ್ಟಿ ನದಿಗೆ ಇಳಿದು ಕಾರ್ನಲ್ಲಿ ಇದ್ದಂಥವರನ್ನು ರಕ್ಷಿಸುವಂಥ ಕೆಲಸ ಆಗಿದೆ. ಬಟ್ ಆ ಕಾರನ್ನು ಮೇಲೆತ್ತೋದಕ್ಕೆ ಹರಸಾಹಸ ಪಡ್ತಾ ಇದ್ದಾರೆ.